ಬಂಧುಗಳೇ ನಮಸ್ಕಾರ. ನಾನು Nirupadi K Gomarsi ಅಂತ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ ಇವತ್ತು ನಾವು ರಾಯಚೂರು ಜಿಲ್ಲೆಯ ಸಿಂಧನೂರು ತಾಲೂಕಿನ ಭೂ ದಾಖಲೆಗಳ ಸಹಾಯಕ ನಿರ್ದೇಶಕರು ಕಾರ್ಯಾಲಯ ಸಿಂಧನೂರು ಬಳಿ ಇದ್ದೀವಿ. ವಿಷಯ ಏನು ಅಂತ ಹೇಳಿದ್ರೆ, ರಾಯಚೂರು ಜಿಲ್ಲೆಯ ಸಿಂಧನೂರು ತಾಲೂಕಿನ ಏನು ಸೋಮಲಾಪುರ ಹಣ ಸಿಂಧನೂರು ತಾಲೂಕಿನ ಏನು ಸೋಮಲಾಪುರ ಅನ್ನುವಂಥ ಒಂದು ಗ್ರಾಮ ಇದೆ. ಅದು ರೌಡ್ಕುಂದ ಗ್ರಾಮ ಪಂಚ ಹೋಬಳಿ ವ್ಯಾಪ್ತಿಗೆ ಸಂಬಂಧ, ಸಾಲಗುಂದ ಕ್ಷಮೆ ಇರಲಿ, ಸಾಲಗುಂದ ಹೋಬಳಿ ವ್ಯಾಪ್ತಿಗೆ ಸಂಬಂಧಪಡುವಂತದ್ದು. ಅಲ್ಲಿ ಏನು ಒಬ್ಬ ಸಾರ್ವಜನಿಕ ಅಥವಾ ಒಬ್ಬ ರೈತನ ಮಗ ಒಂದು ಅರ್ಜಿಯನ್ನು ಕೊಟ್ಟಿರ್ತಾನೆ, ಏನೋ ಭೂಮಿಯನ್ನ ಸರ್ವೆ ಮಾಡ್ಲಿಕ್ಕೆ. ಅಲ್ಲಿನ ಸರ್ವೆ ಆ ಸರ್ವೇಯರ್ ಆಗಿರ್ತಕ್ಕಂಥ ಶ್ರೀ ಆನಂದರವರು ದಿನಾಂಕ ಹನ್ನೊಂದಕ್ಕೆ ಜುಲೈ ಹನ್ನೊಂದಕ್ಕೆ ಬಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಜುಲೈ ಹನ್ನೊಂದಕ್ಕೆ ಬಂದು ಒಂದು ಸರ್ವೆಯನ್ನ ಮಾಡ್ತಾರೆ. ಸರ್ವೆಯನ್ನ ಮಾಡಿ ಇವರಿಗೆ ಸರಿಯಾದಂತ ಮಾಹಿತಿಯನ್ನು ಕೊಡದೆ ನಿಮ್ಮ ಹೊಲದ ಸಮಸ್ಯೆ ಇದೆ, ಅದು ಇದೆ, ಇದಿದೆ, ಮೇಲಾಧಿಕಾರಿಗಳಿಗೆ ನಾವು ಅಡ್ಜಸ್ಟ್ ಮಾಡ್ಬೇಕು, ಸೆಟಲ್ಮೆಂಟ್ ಮಾಡ್ಬೇಕು ಅಂತೇಳಿ ಸಾರ್ವಜನಿಕರಿಂದ, ಆ ಸಾರ್ವಜನಿಕ ಅಲ್ಲ ದೂರುದಾರ ದೂರುದಾರ ಆಗಿರ್ತಕ್ಕಂಥ ಶ್ರೀ ನಾಗರಾಜ್ ಅವರು ಬಳಿ ಸುಮಾರು ಹತ್ತು ಸಾವಿರ ರೂಪಾಯಿಯನ್ನ ಹಣವನ್ನ ಲಪ್ಟಾಯಿಸಿ ಅಥವಾ ಹಣವನ್ನ ಬೇಡಿ, ಅದರಲ್ಲೂ ಕಾಡಿಬೇಡಿ, ಇಲ್ಲ ಇಲ್ಲ ಕೊಡ್ಲೇಬೇಕು, ನೀವು ಕೊಟ್ಟಿಲ್ಲ ಅಂದ್ರೆ ನೀವು ಕೆಲಸ ಮಾಡಲ್ಲ, ಇಲ್ಲ ಲೇಟ್ ಆಗುತ್ತೆ, ಮೂರ್ ತಿಂಗಳಾಗುತ್ತೆ, ಆರು ತಿಂಗಳಾಗುತ್ತೆ ಅಂತ ವಿಚಾರವನ್ನ ಇವರಿಗೆ ಒತ್ತಾಯ ಮಾಡಿ ಒತ್ತಾಯ ಪೂರ್ವಕವಾದ ಸ್ಥಿತಿಯಲ್ಲಿ ಹತ್ತು ಸಾವಿರ ಹಣವನ್ನ ಪಡೆದಿರ್ತಾರೆ. ಈ ಹತ್ತು ಸಾವಿರ ಹಣವನ್ನ ಪಡೆದು ಸುಮಾರು ಇಪ್ಪತ್ತು ದಿನಗಳು ಕಳೆದ್ರು ಕೂಡ ಇವ್ರು ಏನ್ ಹತ್ತು ಸಾವಿರ ರೂಪಾಯಿ ಕೊಟ್ಟಂತವರ ಅಥವಾ ದೂರುದಾರರ ಫೋನ್ ಕರೆಗಳನ್ನ ಸ್ವೀಕರಿಸದೆ ಅಲ್ಲಿದ್ದೀನಿ ಇಲ್ಲಿದ್ದೀನಿ ಅನ್ನುವಂಥ ಉಡಾಫೆ ಉತ್ತರಗಳನ್ನ ಕೊಡುವಂತದ್ದು, ಮಾಡಿಕೊಡ್ತೀನಿ ನೋಡೋಣ ಮಾಡೋಣ ಅನ್ನುವಂಥ ಉತ್ತರಗಳನ್ನು ಕೊಡುವಂತದ್ದು, ಹೀಗೆ ದಿನಗಳನ್ನ ಕಳೆಯುವಂತ ನಿಟ್ಟಿನಲ್ಲಿ ಇವರು ದೂರುದಾರರಾಗಿರ್ತಕ್ಕಂಥ ಶ್ರೀ ನಾಗರಾಜ್ರವರು ನಮ್ಮ ಬಳಿ ಬಂದಾಗ ಇವತ್ತು ಬೆಳಗ್ಗೆನೆ ಬಂದ್ರು. ನಾವು ಸಂಬಂಧಪಟ್ಟಂತ ನಾಗರಾಜ್ ಸಾರಿ ಸಂಬಂಧಪಟ್ಟಂತ ಸೂಪರ್ವೈಸರ್ ಬಳಿ ಮಾತಾಡಿದಾಗ ಅವರು ದೂರು ಕೊಡಿ, ದೂರಿಗೆ ನಾವು ಕಾನೂನು ಕ್ರಮ ಕೈಗೊಳ್ಳುತ್ತೀವಿ ಅಂತ ಒಂದು ಉತ್ತರವನ್ನ ಕೊಟ್ಟಾಗ ನಾವು ಇವತ್ತು ಮತ್ತೆ ಅದಕ್ಕೆ ದೂರಕ್ಕೆ ಸಂಬಂಧಪಟ್ಟಂಗೆ ಒಂದು ಮನವಿಯನ್ನ ಕೊಡಬೇಕು. ಮತ್ತೆ ಅವ್ರ ಮೇಲೆ ಸರ್ವೇದಾರರಾಗಿರ್ತಕ್ಕಂಥ ಶ್ರೀ ಆನಂದ್ ಅವ್ರ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಂಡು ಅವರನ್ನ ಸೇವೆಯಿಂದ ಅಮಾನತು ಮಾಡ್ಬೇಕನ್ನುವಂತ ಒಂದು ದೂರಲ್ಲಿ ಅಂಶಗಳನ್ನ ವಿಷಯಗಳನ್ನ ಪ್ರಸ್ತಾಪಿಸಿ ದೂರು ಕೊಡ್ಲಿಕ್ಕೆ ಬಂದಿದೀವಿ. ಅದಕ್ಕಿಂತ ಪೂರ್ವದಲ್ಲಿ ಸುಮಾರು ಬೆಳಗ್ಗೆ ನಾವು ಹತ್ತು ಗಂಟೆಗೆ ಒಂದು ಹತ್ತು ಗಂಟೆ ಅಲ್ಲ ಹನ್ನೊಂದು ಹನ್ನೆರಡು ಗಂಟೆಗೆ ಒಂದು ಕರೆಯನ್ನ ಮಾಡ್ತೀವಿ ಶ್ರೀ ಆನಂದ್ ರವರಿಗೆ. ಯಾಕೆ ನೀವು ಸಾರ್ವಜನಿಕರ ಬಳಿ ಅಥವಾ ದೂರುದಾರರ ಬಳಿ ಹಣವನ್ನ ಲಪ್ಟಾಯಿಸಿದ್ರಿ, ಹಣವನ್ನ ಪಡೆದ್ರಿ ಅಂತ ನಾವು ಕೇಳಿದಾಗ, ಇಲ್ಲ ಇಲ್ಲ ಸರ್ ನೀವು ತಪ್ಪಾಗಿದೆ, ಆ ಹಣವನ್ನು ವಾಪಸ್ ಕೊಡ್ತೀನಿ ಅಂತ ಒಂದು ಉತ್ತರ ಕೊಡ್ತಾರೆ. ಯಾವಾಗ ಕೊಡ್ತೀರಿ, ನಮ್ಗೆ ಇವತ್ತೇ ಬೇಕು ಅನ್ನುವಂತ ನಾವು ಹಠವನ್ನು ಹಿಡಿದಾಗ ಕೇವಲ ಅರ್ಧ ಗಂಟೆಯಲ್ಲಿ ಇವರ ಬಳಿ ಪಡೆದಂತ ಹತ್ತು ಸಾವಿರ ಹಣವನ್ನ ಮತ್ತೆ ಫೋನ್ ಪೇ ಅಲ್ಲಿ ವಾಪಸ್ಸನ್ನ ನೀಡಿರ್ತಾರೆ. ಇವರು ಸಾರ್ವಜನಿಕರ ಕುಂದುಕೊರತೆಗಳನ್ನ, ಸಾರ್ವಜನಿಕರ ಸೇವೆಗಿರುವಂತಹ ಸರ್ಕಾರಿ ನೌಕರರು ಯಾಕೆ ಸಾರ್ವಜನಿಕರ ಬಳಿ ಹತ್ತು ಸಾವಿರ ರೂಪಾಯಿ ಇಸ್ಕೊಂಡ್ರು, ನಾವೇನು ಒತ್ತಾಯ ಮಾಡಿದಾಗ ಯಾಕೆ ಉತ್ತರ ಮತ್ತೆ ಅವ್ರ ಅಕೌಂಟ್ಗೆ ದುಡ್ಡು ಕೊಟ್ರು, ವಾಪಸ್ ಕೊಟ್ರು ಅನ್ನುವಂಥದ್ದು ಕೂಡ ನಮ್ಗೆ ಕಾಡ್ತಾ ಇರ್ತಕ್ಕಂಥ ಪ್ರಶ್ನೆ. ನಾವು ಇವತ್ತು ಸಮಾಜದಲ್ಲಿ ಪ್ರಶ್ನೆ ಮಾಡುವಂತ ವರ್ಗಕ್ಕೆ ಮಾತ್ರ ಇವತ್ತು ಹಣ ವಾಪಸ್ ಬರುತ್ತೆ, ಅಥವಾ ಪ್ರಶ್ನೆ ಮಾಡಿದವರಿಗೆ ಮಾತ್ರ ಇವತ್ತು ಕಾನೂನು ರಕ್ಷಣೆ ಇದೆ, ಅವರಿಗೆ ನ್ಯಾಯ ಸಿಗುತ್ತೆ ಅನ್ನೋದಾದ್ರೆ, ಇವತ್ತು ಲಕ್ಷಾಂತರ ಜನ ಇವತ್ತು ರೈತರಿದ್ದಾರೆ, ಮುಗ್ಧರಿದ್ದಾರೆ, ಏನು ತಿಳಿಯದಂತ ಅಮಾಯಕರು ಇವತ್ತು ಸಿಂಧನೂರು ತಾಲೂಕಲ್ಲಿ ಇದ್ದಾರೆ. ಅಂತವರ ಮೇಲೆ ಇಲ್ಲಿನ ಸರ್ವೆಗಳು, ಅದರಲ್ಲೂ ವಿಶೇಷವಾಗಿ ಆನಂದ್ ಅನ್ನುವಂತ ಒಬ್ಬ ಭೂಮಾಪಕ ಎಷ್ಟೆಲ್ಲ ಹಣವನ್ನ ಲಪ್ಟಾಯಿಸಿ ಸಾರ್ವಜನಿಕರಿಗೆ ಮೋಸ ಮಾಡಿರ್ಬೋದು, ಆ ಸಾರ್ವಜನಿಕರ ಬಳಿಯಿಂದ ಲಕ್ಷಾಂತರ ರೂಪಾಯಿ ಅವ್ಯವಹಾರ ಮೋಸವನ್ನ ಮಾಡಿ ಇವತ್ತು ಹಣವನ್ನ ಲಪ್ಟಾಯಿಸಿರ್ಬೋದು ಅನ್ನುವಂತ ದೂರಿನ ಮೇರೆಗೆ ಅವರು ನಮಗೆ ವಾಪಸ್ ನಮಗೆ ಅಮೌಂಟ್ ಕೊಟ್ಟಿದ್ದಾರೆ. ಯಾಕೆ ತೆಗೆದುಕೊಂಡ್ರು ಅನ್ನುವಂಥದ್ದು ಉತ್ತರ ಇಲ್ಲ. ಅದ್ರ ಮೇಲೆ ಇವರಿಗೆ ಒತ್ತಾಯ ಮಾಡುವಂತದ್ದು ಕೊಡ್ಲೇಬೇಕು ನೀವು. ನಾವು ಮೇಲೆ ಅದರಲ್ಲಿ ಕೂಡ ಒಂದು ಅಂಶಗಳನ್ನ ಪ್ರಸ್ತಾಪಿಸಿದ್ದಾರೆ. ಏನಂತ ಹೇಳಿದ್ರೆ, ನಮ್ಮ ಮೇಲಧಿಕಾರಿಗಳಿಗೆ ನಾವು ಸೆಟಲ್ಮೆಂಟ್ ಮಾಡಬೇಕು. ಯಾರು ಮೇಲಧಿಕಾರಿಗಳಂದ್ರೆ ಒಬ್ಬ ಭೂಮಾಲ ಭೂಮಾಪಕನ ಮೇಲೆ ಬರುವಂತ ಮೇಲಧಿಕಾರಿಗಳಂದ್ರೆ ಒಬ್ಬ ಸರ್ವೇರ್ ಬರ್ತಾರೆ, ಸೂಪರ್ವೈಸರ್ ಬರ್ತಾರೆ, ಅದ್ರ ಮೇಲೆ ಎಡಿಎಲ್ ಬರ್ತಾರೆ. ಆದ್ರೆ ಇವರು ಕೂಡ ಏನಾದ್ರು ಶಾಮೀಲಾಗಿದ್ದಾರೆ ಏನೋ, ಯಾಕಂತ ಹೇಳಿದ್ರೆ ಅವ್ರ ಪ್ರಕಾರ ಹೇಳಿದ ಪ್ರಕಾರ ಏನಾಯ್ತಂದ್ರೆ, ನಾವು ಮೇಲಧಿಕಾರಿಗಳ ಜೊತೆ ನಾವು ಹೊಂದಾಣಿಕೆ ಮಾಡಬೇಕು ಅಥವಾ ಅವ್ರ ಜೊತೆ ಸೆಟಲ್ಮೆಂಟ್ ಮಾಡ್ಬೇಕನ್ನುವಂತ ಉತ್ತರವನ್ನ ಕೊಟ್ಟಾಗ ನಾವು ಕೂಡ ಇಲ್ಲಿ ಪ್ರಶ್ನೆ ಮಾಡಿ ಇಲ್ಲಿ ಅಧಿಕಾರಿಗಳು ಏನಾದ್ರು ಅವ್ರ ಜೊತೆ ಶಾಮೀಲಾಗಿ ಏನಾದ್ರು ಹೊಂದಾಣಿಕೆ ಮಾಡಿಕೊಂಡು ಈ ತರ ಅವ್ಯವಹಾರದಲ್ಲಿ ಇವರು ಭಾಗಿಯಾಗಿದ್ದಾರೆ ಏನೋ ಅನ್ನುವಂತ ವಿಚಾರವನ್ನ ಗಮನಕ್ಕೆ ತರಬೇಕನ್ನೋ ಕಾರಣಕ್ಕಾಗಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ ಇವತ್ತು ಶ್ರೀ ಭೂಮಾಪಕರಾಗಿರ್ತಕ್ಕಂಥ ಶ್ರೀ ಆನಂದ್ ಅವರ ಮೇಲೆ ದೂರನ್ನ ಕೊಡ್ಲಿಕ್ಕೆ ಬಂದಿದ್ವಿ. ಅವರು ಈ ತರ ಸಾರ್ವಜನಿಕ ಸೂಕ್ತವಾದಂತ ವ್ಯಕ್ತಿ ಅಲ್ಲ, ಸಾರ್ವಜನಿಕರಿಗೆ ನ್ಯಾಯ ಕೊಡಬೇಕು, ಸಾರ್ವಜನಿಕರಿಗೆ ಸೇವೆ ಕೊಡುವಂತ ಒಬ್ಬ ಪ್ರಾಮಾಣಿಕ ಅಧಿಕಾರಿ ಅಲ್ಲ ಅನ್ನುವಂತ ನಮ್ಮ ಅಲ್ಲ ಅನ್ನುವಂತ ಒಂದು ಭಾವನೆ ನಮ್ಮ ಮೇಲೆ ಹುಟ್ಟಿದೆ. ಹಾಗಾಗಿ ಭೂ ದಾಖಲೆಗಳ ಕಾರ್ಯ ಭೂ ದಾಖಲೆಗಳ ಸಹಾಯಕ ನಿರ್ದೇಶಕರ ಕಚೇರಿಗೆ ಬಂದು ಅವರ ಮೇಲೆ ದೂರನ್ನ ಕೊಟ್ಟು ಅವ್ರ ಮೇಲೆ ಸೂಕ್ತ ಕಾನೂನು ಕ್ರಮ, ಇವರ ಬಳಿ ಹತ್ತು ಸಾವಿರ ರೂಪಾಯಿ ಯಾಕೆ ತೆಗೆದುಕೊಂಡ್ರು, ಹತ್ತು ಸಾವಿರ ರೂಪಾಯಿ ತೆಗೆದುಕೊಂಡಂತ ನಾವು ಏನಾದ್ರು ಪ್ರಶ್ನೆ ಮಾಡಿದಾಗ ಮತ್ತೆ ಯಾಕೆ ವಾಪಸ್ ಹಾಕಿದ್ರು ಅನ್ನುವಂಥದ್ರ ಆಧಾರ ಸಮೇತವಾಗಿ ನಾವು ಬಂದಿದ್ದೀವಿ.
ಹಲೋ, ಆಯಿತಾ? ಹ್ಞೂ ಹ್ಞೂ ಹ್ಞೂ
ಇಷ್ಟು ವಿಚಾರವನ್ನ ನಮ್ಮ ಎಡೆಲ್ ಎಡೆಲರ್ ಸರ್ ಇದಾರೆ ಏನೋ ಗೊತ್ತಿಲ್ಲ ಒಳಗಡೆ, ಅದಕ್ಕಿಂತ ಮುಂಚಿತವಾಗಿ ಎಲ್ಲಿ ಹೋದ್ರೆ ಎಲ್ಲಿ ಇಲ್ಲ ಅಂತ ಹೇಳಿ ಲೈವ್ ಮಾಡಿದ್ವಿ.
ಸರಿ ಸರಿ, ಇವಾಗ ಮಾಡ್ತೀನಿ ತಗೊಳ್ಳಿ. ಸ್ವಲ್ಪ ಬಿಸಿ ಬಿಸಿ ಇದ್ದೀನಿ ಕೆಲಸದಲ್ಲಿ.
ಆಗ ಸೂಪರ್ವೈಸರ್ ಸರ್ ಬಂದಿದ್ದಾರೆ. ಈಗ ದೂರನ್ನ ಕೊಡುವಂತ ನಿಟ್ಟಿನಲ್ಲಿ ನಾವು ಸಾಕ್ತಾ ಇದೀವಿ.
ಹ್ಞೂ, ಬಂತು.
ಜೊತೆಗೆ ದೂರುದಾರರಾಗಿರ್ತಕ್ಕಂಥ ನಮ್ಮ ನಾಗರಾಜ್ ಅವರು, ನಾಗರಾಜ್ ಸೋಮಲಾಪುರ ಅವರು ಇದ್ದಾರೆ. ಆ ಮತ್ತೆ ನಮ್ಮ ಪಕ್ಷದ ಮುಖಂಡರು ಅಥವಾ ಸೈನಿಕರಾಗಿರ್ತಕ್ಕಂಥ ರಾಮಾಂಜನೇಯರವರು ಇದ್ದಾರೆ, ಜೊತೆಗೆ ಇನ್ನೋರು ಆಗಿರ್ತಕ್ಕಂಥ ವೀರೇಶ್ ಅವರು ಇದ್ದಾರೆ. ಹಾಗಾಗಿ ಈಗ ಒಳಗಡೆ ಹೋಗಿ ನಮ್ಮ ದೂರನ್ನ ಕೊಟ್ಟು ಅವ್ರ ಮೇಲೆ ಯಾವ ರೀತಿಯಾಗಿ ಕಾನೂನು ಕ್ರಮ ಕೈಗೊಳ್ತಾರೆ ನಮ್ಮ ಸಂಬಂಧಪಟ್ಟ ಅಧಿಕಾರಿಗಳು ಅನ್ನೋದಂಥದ್ದು ಕೂಡ ನಾವು ತೋರಿಸ್ತಾ ಹೋಗೋಣ. ಬಾರ ತೋರಿಸ್ತಾ ಕರೆಕ್ಟ್ ಆಗಿ ಸರ್ ಒಳಗಡೆ ಬರ್ಬೋದಾ? ಬರ್ಬೋದಾ?
ಕೆಳಗಡೆ ಆರ್ I T ಕೆಲಸ ಇರ್ತದೆ.
ಇರ್ಲಿ ಇರ್ಲಿ ಸರ್, ಯಾಕಂತ ಹೇಳಿದ್ರೆ ನಾವು ನಿಮ್ಗೆ ಮಾಹಿತಿ ಕೊಟ್ಟ ಪ್ರಕಾರ ಹತ್ತು ನಿಮಿಷ ಇಪ್ಪತ್ತು ನಿಮಿಷ ಅಂತ ಹೇಳಿದ್ವಿ.
ಇಲ್ಲ, ತಹಸೀಲ್ದಾರ್ ಅವರು ಅರ್ಜೆನ್ಸಿ ಐತೆ, ತಿದ್ದುಪಡಿ ಕೇಸ್ ಬಗ್ಗೆ.
ಅಲ್ಲ ಇರ್ಲಿ ಸರ್, ಮಾಡ್ಲಿ, ನಿಮ್ ಕೆಲ್ಸಕ್ಕೆ ನಾವೇನು ಅಡ್ಡಿಪಡಿಸಿಲ್ಲ.
ಕೊಡ್ರಿ.
ಈಗ ನಾವು ಮುಂಚೆ ಬಂದು ಬೆಳಿಗ್ಗೆ ಹೇಳ್ದಂಗೆ ಆ ಒಂದು ದೂರ ನಿಮ್ಗೆ ಹೇಳಿ ಬಾರ ಎಲ್ಲರೂ ಬರ್ರಿ. ಈಗ ನಾವು ಹೇಳಿದ್ವಲ್ಲ ಸರ್, ನಾನು ನಿಮ್ಮ ಹತ್ರ ಬಳಿ ಒಳಗಡೆ ಹೋದಾಗ ಏನ್ ಮಾಡ್ತಾನೆ ಪುಣ್ಯಾತ್ಮ ಅಂದ್ರೆ ಆಫೀಸ್ ಅಮೌಂಟ್ ಅನ್ನು ವಾಪಸ್ ಹಾಕಿದ್ದಾರೆ.
ಇದು ಮಾಡಿದ ಇದು ಕ್ಯಾನ್ಸಲ್ ಮಾಡಿಸ್ಬೇಕು ಇಲ್ಲಿ ದಸರಾ.
ಎಷ್ಟು ದಿನ ಹಾಕಿದ್ದು?
ಆತ ಏನನ್ನ ಆಯ್ತಪ್ಪ, ರಿಜಿಸ್ಟ್ರೇಷನ್ ಕೊಟ್ಟನಲ್ಲ, ಒಂದು ಅವತ್ತು ಮಾಡಿರ್ತೀನಿ ತಗೊಂತಾನ
ಇವತ್ತು ಸರ್ ಡೇಟು ಹನ್ನೆರಡು ಮೂವತ್ತೈದು ಸಮಯ ಐದು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕು. ಇವರು ಕೊಟ್ಟು ಸುಮಾರು ಎಷ್ಟು ಕೊಟ್ಟಪ್ಪ, ಆಗಸ್ಟ್ ಜುಲೈ ಹನ್ನೊಂದಕ್ಕೆ ಕೊಟ್ಟಿದ್ದಾರೆ ಹಣವನ್ನ, ಹತ್ತು ಸಾವಿರ ರೂಪಾಯಿ ಹಣವನ್ನ. ಈಗ ನಾನು ನಿಮ್ಮಲ್ಲಿ ಬಳಿ ಬಂದು ಹೊರಗಡೆ ಅವ್ರ ಜೊತೆ ಮಾತಾಡಿದಾಗ, ಇಲ್ಲ ಇಲ್ಲ ಸರ್ ದಯವಿಟ್ಟು ಆ ತರ ಮಾಡಕ್ ಹೋಗ್ಬೇಡಿ, ನಾನು ನಿಮ್ಮ ಹಣವನ್ನು ವಾಪಸ್ ಮಾಡ್ತೇನೆ ಅಂತ ಹೇಳಿ ಇವ್ರ ಅಕೌಂಟಿಗೆ ಮತ್ತೆ ವಾಪಸ್ ಹಣವನ್ನು ಹಾಕಿದ್ದಾರೆ.
ಇಲ್ಲ, ನೀ ಕರೆಕ್ಟ್ ಮಾಡ್ಕೊಂಡು ನೀನು ಅದು ನನ್ನ ತಲೆ ಬಂದ ಬಸ್ಸಿನ ಬೇಕಾದ್ರೆ ನೀನು ಎಲ್ಲಿ ತೋರಿಸ್ತೀನಿ
ಹ್ಮ್.
ಈಗಿರುವಾಗ ಆ ಏನೋ ಒಂದು ಉತ್ತರ ಕೊಟ್ಟರಲ್ಲ, ನಾವು ಕೆಲಸ ಮಾಡ್ಬೇಕಾದ್ರೆ ಹತ್ತು ಸಾವಿರ ರೂಪಾಯಿ ಬೇಕು, ಆ ಕೆಲಸ ಮಾಡ್ಬೇಕು, ಈ ಕೆಲಸ ಮಾಡ್ಬೇಕು, ಆ ಡಾಕ್ಯುಮೆಂಟ್ ತರಿಸ್ಬೇಕು, ಈ ಡಾಕ್ಯುಮೆಂಟ್ ತರಿಸ್ಬೇಕು ಅಂತ ಉತ್ತರ ಕೊಟ್ಟರು.
ಎರಡು ಬ್ಯಾಂಕ್ನಾಗ ಹೋಗಿ ಬಸ್ ಇಲ್ಲಪ್ಪ ಅಂದ್ರೆ ಹಳೆ ಚೀಟಿ ಹಂಗೆ ಬರ್ತದ ನೋಡಿ.
ಈ ಹಣವನ್ನು ಮತ್ತೆ ಯಾಕೆ ವಾಪಸ್ ಹಾಕಿದ್ರು? ಇದು ದಾಖಲೆ ರೂಪದಲ್ಲಿ ನಮ್ಗೆ ಬಂತಲ್ವಾ ಬಂತಲ್ವಾ ದಾಖಲೆ ರೂಪದಲ್ಲಿ.
ಆಯ್ತಾಯ್ತು, ಹೌದು.
ಹಾಗಾಗಿ ಇವ್ರ ಮೇಲೆ ನಾವು ಇದರಲ್ಲಿ ಬಹಳಷ್ಟು ವಿಶಾಲವಾಗಿ ಮತ್ತೆ ಆ, ಇವ್ರಿಗೆ ಆಗಿರ್ತಕ್ಕಂಥ ಸಮಸ್ಯೆ ವಿಚಾರವಾಗಿ ಸ್ಪಷ್ಟವಾಗಿ ಬರೆದು ದೂರನ್ನು ಕೊಡ್ತಾ ಇದ್ವಿ. ಹಾಗಾಗಿ ಇಂಥ ವ್ಯಕ್ತಿಗಳು ಸಾರ್ವಜನಿಕರ ಸೇವೆಗೆ ಸೂಕ್ತ ಅಲ್ಲ. ಅವರೆಲ್ಲ ಮನೆ ಮೇಲೆ ಮನೆ ಕಟ್ಟೋರು, ಹೊಲದ ಮೇಲೆ ಹೊಲ ತಗೊಳ್ಳೋರು, ಸೈಟ್ ಮೇಲೆ ಸೈಟ್ ಅಂತವ್ರು ಸಾರ್ವಜನಿಕರಿಂದ ಕಿತ್ತು ಹತ್ತು ಸಾವಿರ ರೂಪಾಯಿ ಕೊಡೋನಿದ್ರೆ ಹತ್ತು ಸಾವಿರ ರೂಪಾಯಿ, ಇಪ್ಪತ್ತು ಸಾವಿರ ರೂಪಾಯಿ ಕೊಡೋನಿದ್ರೆ ಇಪ್ಪತ್ತು ಸಾವಿರ ರೂಪಾಯಿ ಮನ ಬಂದಂತೆ.
ಹ್ಮ್.
ಇವ್ರಿಗೆ ಆಕ್ಚುಲಿ ಇನ್ನೂ ಬಹಳಷ್ಟು ಕೇಳಿದಾರೆ, ಅಷ್ಟಾಗಲ್ಲ ಸರ್, ನನಗೆ ಇಷ್ಟ ಆಗತ್ತೆ ಅನ್ನೋಂಥ ಮಾತನಾಡಿ ಇಷ್ಟಕ್ಕೆ ಮಾತ್ರ ಡೀಲ್ ಮಾಡ್ಕೊಂಡಿದ್ದಾರೆ. ಆಮೇಲೆ ಅವರು ಕೂಡ ಒಂದು ಪದವನ್ನು ಉಪಯೋಗಿಸಿದ್ದಾರೆ, ರೆಕಾರ್ಡ್ ಇದೆ. ಆಮೇಲೆ ನಾವು ಸಿ ಡಿ ಕೂಡ ತಂದ್ಕೊಡ್ತೀವಿ. ನಾವು ಮೇಲಾಧಿಕಾರಿಗಳಿಗೆ ನಾವು ಸೆಟಲ್ಮೆಂಟ್ ಮಾಡ್ಬೇಕು ಅನ್ನುವಂಥ ಪದವನ್ನು ಕೂಡ ಉಪಯೋಗಿಸಿದ್ರೆ, ಒಬ್ಬ ಭೂಮಾಪಕನ ಮೇಲೆ ಬರುವಂತ ಮೇಲಾಧಿಕಾರಿಗಳಂದ್ರೆ ಯಾರು ಸರ್?
ಸೂಪರ್ವೈಸರ್, ಆಮೇಲೆ ಎ ಡಿ ಎಲ್ ಬರ್ತಾರೆ.
ಈಗ ನೀವೇ ಹೊಣೆಗಾರರಾದ್ರಲ್ವಾ? ಅಲ್ಲಲ್ಲ, ನೀವಂದ್ರೆ ಸೂಪರ್ವೈಸರ್ ಅಥವಾ ಎ ಡಿ ಎಲ್, ಅದು ನೀವಾಗಿರ್ಬೋದು, ಇನ್ನೊಬ್ಬ ಆಗಿರ್ಬೋದು.
ನಾನೆಲ್ಲ ನಮ್ಮ ಈಗ ನನ್ನ ಬಗ್ಗೆ.
ಅವ್ರಿಗೆ ಏನಾದ್ರು ಹೊಂದಾಣಿಕೆ ಇದಾರೋ ಏನೋ ಈ ಕೇಸಲ್ಲಿ, ಅಥವಾ ಅವರಿಗೆ ಭೂಮಾಲ ಭೂಮಾಪಕರ ಜೊತೆ ಹೊಂದಾಣಿಕೆ ಮಾಡ್ಕೊಂಡು ನೀನ್ ಅಲ್ಲಿ ಕಿತ್ತಿತ್ತೀನೋ ನಾನು ನಿನ್ನ ಕಿತ್ತಿತ್ತೀನಿ ಅನ್ನುವಂಥದ್ದು ಏನಾದ್ರು ಒಂದು ಚಾಳಿ ಏನಾನ ಐತೋ ಅನ್ನುವಂಥ ಅನುಮಾನ ನಮ್ಮಲ್ಲಿ ಕಾಡ್ತಾ ಇದೆ. ಆದ್ರೆ ಇಂಥ ವ್ಯವಸ್ಥೆ ತೊಲಗಬೇಕು. ನಮ್ಮ ಕಚೇರಿ ಸಿಂಧನೂರು ತಾಲೂಕಿನಲ್ಲಿ ನಿಮಗೆ ಬಹಳಷ್ಟು ಭೂ ದಾಖಲೆಗಳ ಸಹಾಯಕ ನಿರ್ದೇಶಕ ಕಚೇರಿಯಲ್ಲಿ ಇರ್ತಕ್ಕಂಥ ಎಲ್ಲಾ ಅಧಿಕಾರಿಗಳ ಮೇಲೆ ನಮಗೆ ಬಹಳಷ್ಟು ಗೌರವ ಇದೆ. ಆ ಗೌರವವನ್ನು ಉಳಿಸಿ ಸಾರ್ವಜನಿಕರಿಗೆ ಒಂದು ಅನಾನು ಅನುಕೂಲವಾಗುವಂತ ಒಂದು ವಾತಾವರಣ ಸೃಷ್ಟಿ ಅಂತ ವಿನಂತಿ ಮಾಡ್ತಾ ಇದ್ದೀನಿ ಸರ್. ಇದು ನಮ್ಮ ದೂರು. ದಯವಿಟ್ಟು ಈ ದೂರಿಗೆ ಸಂಬಂಧಪಟ್ಟಂಗೆ ಓದ್ತಿರೋ ಅಥವಾ ಓದಿ ತಾವು ಏನಾದ್ರು ಮಾಹಿತಿ ಕೊಡ್ತಿರೋ ಸಾರ್ವಜನಿಕರಿಗೆ? ನಡೆಯಕತ್ತೈತಾ?
ನೀರು ನೀರು ಏನಂತ ಬಾಣ. ಏನ್ ಮಾಡಿದಪ್ಪ? ಯಾವಾಗ ಬರ್ತದೆ?
ಆಯ್ತು ಸರ್, ನಾನು ಕ್ರಮ ಕೈಗೊಳ್ಳಕ್ಕೆ ರಿಪೋರ್ಟ್ ಮಾಡ್ತೇನೆ ಡಿ ಡಿ ಇಲ್ಲ, ನಮ್ಮಿಂದ ಏನಿದೆ ರಿಪೋರ್ಟ್ ಮಾಡೋದು ಮಾಡಿ ಡಿ ಡಿ ಆಫೀಸಿಗೆ ನಾವು ರೆಫರ್ ಮಾಡ್ತೀವಿ.
ನೋಡಿ, ನಿಮ್ಮ ವ್ಯಾಪ್ತಿಯಲ್ಲಿದ್ರೆ ಹ್ಮ್ ಹ್ಮ್ ಈಗ ನಾವು ಮಾತಾಡಿದ ಇಷ್ಟೊತ್ತು ನೀವು ದೂರದಾರಿಗೆ ಏನಾದ್ರು ಮಾತಾಡ್ತಾರೆ, ಏನಾಯ್ತು ಏನಂತ ಅವ್ರ ಬಂದು ಏನಾದ್ರು?
ಅಲ್ಲಿಂದ ಅಮಾನತು ಬೀಳುತ್ತೆ. ಈಗ ಬೆಳಗ್ಗೆ ಮಾತಾಡಿದ್ರೆ ಸರ್, ಈಗ ಏನಾಗಿದೆ, ಬೆಳಗ್ಗೆ ಬಂದ್ರೆ ಅವ್ರು ಅಲಾಟ್ಮೆಂಟ್ ಆಗುತ್ತೆ, ಅಳತೆ ಮಾಡ್ಬೇಕು ಅಂತ ಹೇಳಿ. ಇವರು ನಮ್ಮ ವ್ಯಾಪ್ತಿಗೆ ಬರಂಗಿಲ್ಲ, ದುಡ್ಡು ಕೊಟ್ಟಿರೋ ಬಿಟ್ಟರು ನಮ್ಮನ್ನ ಹತ್ರ ಕೇಳಿ ದುಡ್ಡು ಕೊಟ್ಟಿಲ್ಲ.
ಅಲ್ಲ, ಇಲ್ಲ ಇಲ್ಲ ಹಾ
ಈಗ ಇಲ್ಲಿ ಬಂದ ನಂತರ ಕೆಲಸಕ್ಕೆ ನಾವೇನು ಕೆಲಸ ಮಾತ್ರ ಅಕ್ಸೆಪ್ಟ್ ಮಾಡ್ತಾವೆ, ಯಾವುದೇ ರೀತಿ ಹಣಕಾಸನ್ನು ಅಕ್ಸೆಪ್ಟ್ ಮಾಡಲ್ಲ.
ಹ್ಮ್ ಹ್ಮ್ ಹೌದು ಹೌದು ಹಾ
ಆಕ್ಚುಲಿ ನಮಗೆ ಟಾರ್ಗೆಟ್ ಇದೆ, ಪ್ರತಿಯೊಬ್ಬ ಎಲ್ಲ ಇಪ್ಪತ್ಮೂರು ತಗೋಬೇಕು. ನಮ್ದೇನು ವರ್ಕ್ ಮೇಲೆ ಪ್ರೆಷರ್ ಮಾಡ್ತೀವಿ ಹೊರತು ದುಡ್ಡಿಗೆ ಯಾವ್ದು ಮಾಡಿಲ್ಲ. ಇನ್ ಕೇಸ್ ಹಂಗೆ ಮಾಡಿದ ಯಾವ್ದಾದ್ರು ದಾಖಲಾತಿ ದೂರ ಇತ್ತಂದ್ರೆ ರೆಕಾರ್ಡಿಂಗ್ ರೂಪದಾಗಿದ್ರೆ ನಮ್ಮ ಗಮನಕ್ಕೆ ತೊಗೊಂಬರ್ರಿ, ನಾವು ಅವ್ರ ಬಗ್ಗೆ ಕ್ರಮ ತಗೋತೀವಿ.
ಧನ್ಯವಾದಗಳು. ಇದು ರೆಕಾರ್ಡಿಂಗ್ ರೂಪದಲ್ಲಿನೇ ಇದೆ, ನಿಮ್ಗೆಲ್ಲ ದಾಖಲಾತಿಗಳು ಇದೆ.
ಹಾ ಆಯ್ತು, ಇದು ಇದನ್ನ ಪುಟಪ್ ಮಾಡಿ ನಾನು ಮೇಲಾಧಿಕಾರಿಗಳಿಗೆ ಶಿಫಾರಸು ಮಾಡ್ತೇನೆ. ಸರಿ, ಓಕೆ.
ಇದು ಇಷ್ಟು ನಮ್ಮ ಸೂಪರ್ವೈಸರ್ ಸರ್ಗೆ ಗಮನಕ್ಕೆ ತಂದಿದ್ದೀವಿ. ಅವರು ಕೂಡ ನಾವು ಸಂಬಂಧಪಟ್ಟವರಿಗೆ ಫಾರ್ವರ್ಡ್ ಮಾಡ್ತೀವಿ, ಅವರಿಗೆ ನಿಮ್ಗೆ ನ್ಯಾಯ ಕೊಡಿಸುವಂತ ಪ್ರಯತ್ನವನ್ನು ಮಾಡ್ತೀವಿ ಅಂತ ಹೇಳಿದ್ದಾರೆ.
ಗೋವಿಂದ, ಹ್ಮ್ ಗೋವಿಂದ ಇದು ಪಿನ್ ಹೊಡೆದು ಕೊಡ್ಬಾ
ನಿಮಗೆ ಸುಳಿಲ್ಲ ಒಂದು ನಿಮ್ಗೆ ಚೆನ್ನಾಗಿದೆ ಫೋನ್ ಫೋನ್ ನಿಮ್ ನಿಮ್ದು ತೆಗಿತೇನೆ ಫೋನ್. ಬರ್ರಿ, ಧನ್ಯವಾದ.
ಮೇಡಮ್. ನಾಗರಾಜ್ ಮೇಡಮ್
ಸೀಲ್ ಏನಾದ್ರು ಐತಾ? ಓಕೆ, ಇಲ್ಲಿ ಬರ
ಇದು ತಗೋರಿ ಮೇಡಮ್, ಸಾಹೇಬ್ರ ಗಮನಕ್ಕೆ ತಗೊಂಬಂದು.
ನಮ್ದು ನಿಮ್ಗೆ ಎಲ್ಲಿ ಕೊಟ್ಟಿದ್ದೀನಿ?
ನಾಲ್ಕು.
ಬನ್ನಿ, ಮುಗಿಸ್ಬಿಡೋಣ.
ಇದಿಷ್ಟು ವಿಚಾರ ಬಂಧುಗಳೇ. ಇದು ನಮಗೆ ಕಣ್ ಸಿಂಧನೂರು ತಾಲೂಕಿನಲ್ಲಿ ನಮ್ಮ ಕಣ್ಣಿಗೆ ಬೀಳುವಂತ ಏನೋ ನೂರು ಪ್ರತಿಶತಗಳಲ್ಲಿ ಕೇವಲ ಒಂದು ಪ್ರತಿಶತದ ಇಂಥ ಮೋಸಗಳು, ವಂಚನೆಗಳು, ಆ, ಏನೋ ದಗಲ್ ಬಜೆ ವಿಚಾರಗಳು ನಮ್ಗೆ ಕಣ್ಣಿಗೆ ಕಾಣ್ತಾ ಇದ್ದಾವೆ. ಆದ್ರೆ ನಾನು ಈ ಮೂಲಕ ಸಿಂಧನೂರು ತಾಲೂಕಿನ ರೈತಾಪಿ ವರ್ಗಕ್ಕೆ, ಮುಗ್ಧ ಜನಸಂಖ್ಯೆಗೆ ನಾನು ಹೇಳಿಕೊಳ್ಳೋದಿಷ್ಟೇ, ದಯವಿಟ್ಟು ಯಾವುದೇ ಕಾರಣಕ್ಕೂ ಕೂಡ ನೀವು ಏನು ಭೂ ದಾಖಲೆಗಳ ನಿರ್ದೇಶಕರ ಕಚೇರಿಯಿಂದ ಬರುವಂತ ಯಾರೇ ಭೂಮಾಪಕರಿಗೆ ಯಾವುದೇ ಕಾರಣಕ್ಕೂ ಹಣಕಾಸು ಕೂಡ ಬಿಡುಗಡೆ ಏನೋ ಕೈ ಬಿಚ್ಚಿ ಕೊಡಕ್ ಹೋಗ್ಬೇಡಿ. ಎಲ್ಲ ಕೂಡ ನೀವೇನಾದ್ರೂ ಇಲ್ಲಿ ಸರ್ವೆಗೆ ಹಾಕ್ಬೇಕಂದ್ರೆ ಆನ್ಲೈನ್ ಅಲ್ಲಿ ಇಂತಿಷ್ಟು ಅಂತೇಳಿ ಹಣ ಇರುತ್ತೆ, ಆ ಹಣವನ್ನ ಕಟ್ಟಿ ಅದಕ್ಕೆ ರಿಸಿಪ್ಟ್ ಕೂಡ ಪಡೆಯುವಂತದ್ದು ಕೂಡ ನಿಮ್ಮ ಹಕ್ಕಾಗಿರುತ್ತೆ. ನೀವು ಆನ್ಲೈನ್ ಅಲ್ಲಿ ಪೇ ಮಾಡಿದ್ರು ಕೂಡ ಅಥವಾ ಆಫ್ಲೈನ್ ಅಲ್ಲಿ ಪೇ ಮಾಡಿದ್ರು ಕೂಡ ಅದಕ್ಕೆ ರಿಸಿಪ್ಟ್ ಅನ್ನು ಪಡೆದುಕೊಂಡು ನಂತರ ನೀವು ಅದನ್ನ ದಾಖಲೆ ರೂಪದಲ್ಲಿ ಸೇರಿಸಿ ನೀವು ಅದನ್ನ ಕಾಪಾಡ್ಕೋಬೇಕಾಗುತ್ತೆ. ಈ ಮೂಲಕ ಸಿಂಧನೂರು ತಾಲೂಕಿನ ರೈತಾಪಿ ವರ್ಗಕ್ಕೆ, ಜನಸಾಮಾನ್ಯರಲ್ಲಿ ವಿನಂತಿ ಮಾಡಿಕೊಳ್ಳೋದ್ರಿಂದ ಏನಂದ್ರೆ, ದಯವಿಟ್ಟು ಯಾವುದೇ ಕಾರಣಕ್ಕೂ ಭೂಮಾಪಕರಿಗೆ ಅವ್ರು ಹತ್ತು ಸಾವಿರ ಕೇಳಿದ್ರೆ, ಐದ್ ಸಾವಿರ ಕೇಳಿದ್ರೆ, ನೂರು ರೂಪಾಯಿ ಕೇಳಿದ್ರು ಕೂಡ ಕೊಡ್ಲಿಕ್ಕೆ ಹೋಗ್ಬೇಡಿ. ಅದು ಕಾನೂನು ವಿರೋಧಿ ಚಟುವಟಿಕೆ ಅಂತ ಏನಾದ್ರು ಪ್ರಕರಣಗಳಿದ್ರೆ ನೀವು ಈಗಾಗಲೇ ಯಾರ ಯಾರಿಗಾದ್ರೂ ಭೂಮಾಪಕರಿಗೆ ಹಣವನ್ನ ಕೊಟ್ಟಿದ್ರೆ ದಯವಿಟ್ಟು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ ಅಥವಾ ನನಗೆ ಸಂಪರ್ಕ ಮಾಡಿ, ನಾವು ನಿಮಗೆ ನ್ಯಾಯ ಕೊಡಿಸುವಂತ ಪ್ರಯತ್ನವನ್ನ ಮಾಡ್ತಿದೀವಿ. ಯಾಕಂತ ಹೇಳಿದ್ರೆ ನ್ಯಾಯ ಯಾವ ರೂಪದಲ್ಲಿ ಕೊಡಿಸಿದೀವಿ ಅನ್ನುವಂಥದ್ದು ನಿಮಗೆ ಉತ್ತರ ಇದೆ. ಈಗಾಗಲೇ ಹತ್ತು ಸಾವಿರ ರೂಪಾಯಿನ ಇವತ್ತು ಬೆಳಿಗ್ಗೆನೆ ರಿಫಂಡ್ ಮಾಡಿಸ್ಕೊಂಡಿದೀವಿ. ಯಾವ ಒಬ್ಬ ಭೂಮಾಪಕ ಇವರ ಬಳಿ ಹತ್ತು ಸಾವಿರ ರೂಪಾಯಿ ಇಸ್ಕೊಂಡಿದ್ನ ನಾವು ಮಾತಾಡಿದ ನಂತರ ಆ ಹತ್ತು ಸಾವಿರ ರೂಪಾಯಿ ಮತ್ತೆ ವಾಪೀಸು ಪಡಿಸ ತೆಗೆದುಕೊಂಡಿದ್ದು ನಾವು ಆ, ಮಾಡಿದೀವಿ. ಹಾಗಾಗಿ ಈ ತರ ವಿಚಾರಗಳು ಅಥವಾ ಸಮಸ್ಯೆಗಳಿದ್ರೆ ದಯವಿಟ್ಟು ಕೆ ಆರ್ ಎಸ್ ಪಕ್ಷಕ್ಕೆ ಸಂಪರ್ಕಿಸಿ ಅನ್ನುವಂಥ ವಿಚಾರವನ್ನ ಈ ಮೂಲಕ ತಮ್ಮೆಲ್ಲರ ಗಮನಕ್ಕೆ ತರ್ತಾ ಇದ್ದೀನಿ. ಈ ಸಂದರ್ಭದಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ಮಿತ್ರರಿಗೆ ತುಂಬು ಹೃದಯದ ಧನ್ಯವಾದಗಳನ್ನ ತಿಳಿಸುತ್ತಾ ಈ ಒಂದು ಲೈವ್ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.